ಸರ್, ತಮ್ಮ ಹೆಸರು?
ಪವನ್ ಅಂತ.
ಯಾವ ಗ್ರಾಮ?
ಬನಗಡಿ.
ಬನ್ನಂಗಾಡಿ. ಯಾವ ತಾಲೂಕು?
ಮಂಡ್ಯ ತಾಲೂಕು.
ಮಂಡ್ಯ ತಾಲೂಕು.
ಪಾಂಡವಪುರ ಜಿಲ್ಲೆ.
ಓಕೆ.
ಪಾಂಡವಪುರ ತಾಲೂಕು.
ನೀವು ಎಷ್ಟನೇ ವರ್ಷ ಬರ್ತಾ ಇರೋದು ಬೇಬಿ ಜಾತ್ರೆಗೆ?
ದೇವಿ ಜಾತ್ರೆ ನಾವು ಚಿಕ್ಕದ್ರಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ ಏನು ಕೊಂಡ್ಕೊಳ್ಳೋಕ, ಮಾರೋದಕ್ಕ?
ಇಲ್ಲ ಸರ್, ಪ್ರದರ್ಶನಕ್ಕೆ ತಂದಿರೋದು ಇವಾಗ.
ಹಾಂ, ಪ್ರದರ್ಶನಕ್ಕೆ. ಓಕೆ. ನೀವು ಹಳ್ಳಿಕಾರ ಸಾಕ್ತೀರಾ ಜಾಸ್ತಿ?
ಹಳ್ಳಿಕಾರ ತರ್ತೀವಿ ಅವು.
ಎಲ್ಲ ಕರುಗಳೇನಾ?
ಹಾಂ, ಎಲ್ಲ ಕರುಗಳ, ಕಟ್ಸ್ಗಳು.
ಎಲ್ಲ ಕಟ್ಸ್ಗಳು. ಹ್ಞೂ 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 ನೀವು ತರೋದು ಮಾರೋದಾ, ಇಲ್ಲ ವ್ಯವಸಾಯಕ್ಕೆ ಉಪಯೋಗಿಸ್ತೀರಾ?
ಇಲ್ಲ, ಇವು ತರೋಕೆ ಅಂತ ಮಾಡಿಕೊಂಡಿವಿ. ಇವೇನಿದ್ರು ಸುಮ್ಮನೆ ಮನೆ ಹತ್ರ ಇರಲಿ ಹಾಲ್ಗೆ ಅಂದ್ಬಿಟ್ಟು ಸಾಕು.
ಓಕೆ ಸರ್, ಇದು ಎಷ್ಟು ವಯಸ್ಸಾಗಿದೆ ಹಸು?
ಅದಕ್ಕೆ ಒಂದು 2 ವರ್ಷ ಆಗೈತೆ.
2 ವರ್ಷ. ಎಷ್ಟನೇ ಸೂಲು ಕರು ಇದು?
ಇದು ಎರಡನೇ ಸೂಲು.
ಎರಡನೇ ಸೂಲು. ನೀವು ಯಾವ ಭಾಗದಿಂದ ತಂದಿದ್ದನ್ನ?
ಇದು ಹತ್ತ ಮಲ್ನ ಇದು ಇದ್ರ ಕಡೆ ಇತ್ತು ಸರ್ ಅದು.
ಮಲೆನಾಡು ಭಾಗದಿಂದನೇ.
ಮಲೆನಾಡು ಭಾಗ.
ಹಾಂ ಹಾಂ ನೀವು ತಂದು ಎಷ್ಟು ತಿಂಗಳಾಯಿತು?
ಈಗ 1.5 ವರ್ಷ ಆಯ್ತು.
1.5 ವರ್ಷ. ಇಲ್ಲೇನು ಸೇಲ್ ಮಾಡಲ್ಲ?
ಇಲ್ಲೇ ಸರ್.
ಹೇಗನ್ಸುತ್ತೆ ಸರ್ ಮಲೆನಾಡು ಗಿಡ್ಡ ನಿರ್ವಹಣೆ ನಿಮಗೆ ಖುಷಿನಾ?
ಹೌದು ಸರ್, ತುಂಬ ಖುಷಿ. ಎಲ್ಲ ಜನಗಳು ಬಂದು ನೋಡ್ದಂಗೆ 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 ಒಳ್ಳೆ ಖುಷಿ ಆಗುತ್ತೆ ಅದ್ ನೋಡಿದ್ರೆ.
ಅಲ್ಲ, ಇದು ಹಳ್ಳಿಕಾರ್ಗೂ ಇದಕ್ಕೂ ಏನು ವ್ಯತ್ಯಾಸ?
ಏನೋ ಒಂಥರ ಸಣ್ಣ ಮಗು ಅಂದ್ರೆ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ ಇದಕ್ಕೆ.
ಇದಕ್ಕೆ ಮಲೆನಾಡು ಹ್ಞೂ ಹ್ಞೂ
ಸ್ವಲ್ಪ ಖುಷಿ ಆಗುತ್ತೆ ಮನೆ ಹತ್ರ ಸಾಕಲಿಕ್ಕೆ.
ಓಕೆ.
ಅದರಿಂದ ಹಸಿ ಈಗ ಪ್ರೋತ್ಸಾಹ ಬರುತ್ತೆ.
ಅಂದರೆ ನಿಮಗೆ ಜಾಸ್ತಿ ಹಳ್ಳಿಕಾರ್ ಇಷ್ಟನ ಸಾಕಕ್ಕೆ, ಮಲೆನಾಡು ಗಿಡ್ಡನ?
ಎರಡೂ ಇಷ್ಟ ಸರ್. ಅವು ಜಾತ್ರೆಗೆ ಅಂತ ಸೋಕಿಗೆ ಅಂತ ತಗೊಳ್ತೀವಿ, ಇವು ಮನೆ ಹತ್ರ ಹಾಲು ಪಾಲ್ಗೆ ಅಂದ್ಬಿಟ್ಟು ತಗೊಳ್ತೀವಿ.
ಹ್ಞೂ ಹ್ಞೂ ಇವೆಲ್ಲ ಚೆನ್ನಾಗಿ ಹಾಲು ಬರುತ್ತಾ? ಪರವಾಗಿಲ್ಲ?
ಹಾಂ, ಬರುತ್ತೆ ಸರ್.
ಒಂದು ಟೈಮ್ಗೆ ಒಂದು ಮುಕ್ಕಾಲು ಲೀಟ್ರ್, 1 ಲೀಟ್ರ್ ಬರುತ್ತೆ.
ಈಗ ಅದು ಗಬ್ಬಾಗೈತೆ.
ಹಾಂ, ಇದಕ್ಕೆ ನೀವು ಸೆಮೆನ್ ಕೊಡ್ಸಿದ್ದೀರಾ?
ಹಾಂ, ಸಾಮಾನು ಕೊಡ್ತೀವಿ.
ಓರಿಗಳಿಲ್ಲ ಸುತ್ತಮುತ್ತ?
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಹಾಸ್ಪಿಟ್ಲಲ್ಲಿ ತರಿಸಿ ಕೊಡ್ಸಿದ್ವಿ.
ಹ್ಞೂ ಹಾಂ ಹಾಂ
ಅದು ಆಗೈತೆ ಈಗ 3 ತಿಂಗಳಾಗೈತೆ ಅದಕ್ಕೆ.
ಓಕೆ. ಹ್ಞೂ ಹ್ಞೂ ಚೆನ್ನಾಗಿ ಸಾಕಿದ್ದೀರ. ಇದು ಕರುಗಳೆಲ್ಲ ಮಾರಾಟಕ್ಕಿದೆ?
ಹಾಂ, ಮಾರಾಟಕ್ಕೈತೆ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
73 49 00 35 03.
ಹಾಂ, ಓಕೆ. ಎಷ್ಟು ತಿಂಗಳು ಕರುಗಳಿವೆಲ್ಲ?
ಸರ್, ಇವು ಎಲ್ಲ 1.5 ತಿಂಗಳು ಸರ್, 1.5 ವರ್ಷ ಕರುಗಳು ಸರ್ ಇವು.
ಹ್ಞೂ, ಏನು ಬೆಲೆ ಇದಕ್ಕೆ?
ಇದಕ್ಕೆ 65,000 ಹೇಳ್ತಾ ಸರ್.
ಜೊತೆ 65.
ಹಾಂ,
ಓಕೆ.
ಇವು 85,000 ಹೇಳ್ತಾ ಇದೀವಿ ಸರ್ ಇವು.
85.
ಹೌದು ಸರ್.
ಒಂದು ವರ್ಷ ಆಗಿದೆಯಾ?
ಹಾಂ, 1 ವರ್ಷ ಆಗೈತೆ.
ಹ್ಞೂ.
ಇವು ಹೋರಿಗಳು ಸರ್, ಇವು ಅವು ಕಟ್ಸ್ಕೊಳ್ಳವು ಓರ್ಗಳು.
ಓರ್ ಕರುಗಳು ಇದೆಲ್ಲ? ಹಾಂ,
ಇವು 1.40 ಹೇಳ್ತಾ ಇದ್ದೀವಿ.
1.40. ನೀವೇ ಕೂಟ ಮಾಡೋದಾ, ಕೂಟ ತಂದಿರೋದಾ?
ಹಾಂ, ನಾವು ಕೂಟ ಇಲ್ಲ, ಅವರೇ ಕೂಟ ಮಾಡಿರೋ ತಂದಿದ್ದು ಸರ್.
ಹಾಂ ಹಾಂ ಯಾವ ಊರ ಕಡೆ ಇದೀವಲ್ಲ?
ಇವು ಅಲ್ಲೇ ನಮ್ಮ ಹಳ್ಳಿ ಅಕ್ಕಪಕ್ಕ ತಗೊಂಡಿದ್ದು.
ಹಾಂ, ಇದು ಕಡ್ಸ ಇದು?
ಕಟ್ಟಿಲಿ ಹುಟ್ಟಿರೋದು ಸರ್ ಇದು. ಇನ್ನೊಂದು ನಾವು ನಾಟಿ ಹಸು ಐತೆ, ಅದ್ರಲ್ಲಿ ಹುಟ್ಟಿರೋದು ಇದು.
ಹಾಂ. ಹ್ಞೂ, ಇದು ಎಷ್ಟು ತಿಂಗಳಾಗಿದೆ?
ಇದು 8 ತಿಂಗಳಾಗೈತೆ ಸರ್.
ಹ್ಞೂ, ಎಷ್ಟು ಹೇಳ್ತಿದ್ದೀರ ಬೆಲೆ?
ಸರ್, ಇದಕ್ಕೆ 40,000 ಹೇಳ್ತಾ ಇದ್ದೀವಿ.
40,000.
ಹೌದು
ನಿಮ್ಮ ಭಾಗದಲ್ಲಿ ಬೀಚ್ ಹೋರಿಗಳಿದೆಯಾ?
ಹೌದು ಸರ್, ಐತೆ ಸರ್.
ಹಾಂ, ಎಷ್ಟು ಹೋರಿಗಳಿದೆ ಅಲ್ಲಿ?
ಅಲ್ಲಿ ಒಂದೂವರೆ ಐತೆ.
ಹಾಂ,
ನಮ್ಮ ಸ್ನೇಹಿತರದೇ ಇಲ್ಲೇ ಕಟ್ಟಾಕಿದ್ದಾರೆ.
ಯಾರು ಅವ್ರ ಹೆಸರೇನು?
ಆ ಊರಿಗೆ ಹುಟ್ಟಿರೋದು ನಂಜುಂಡೇಗೌಡರು ಅಂದ್ಬಿಟ್ಟು, ಬನಗಡಿ ನಂಜುಂಡೇಗೌಡರು ಅಂದ್ಬಿಟ್ಟು ಅವರು ಆ ಊರಿಗೆ ಹುಟ್ಟಿರೋದು ಸರ್ ಅದು.
ಅವ್ರ ಹೆಸರು ಬನ್ನಂಗಾಡಿ. ಹ್ಞೂ, ಅವ್ರ ಹತ್ರ ಎಷ್ಟು ಒಂದೇ ಓರಿನ ಇರೋದು?
ಒಂದೇ ಊರಿಗೆ ಸರ್.
ನೀವು ಅವ್ರವರಿಗೆ ಬಿಡಿಸೋದು ಹಸುಗಳು?
ಹಾಂ, ಅವ್ರವರಿಗೆ ಸರ್, ಅವ್ರವರಿಗೆ ಹುಟ್ಟಿರೋದು ಸರ್ ಇದು.
ಹಾಂ ಹಾಂ.
ಅಲ್ಲೇ ಐತೆ ನೋಡಿ.
ಅಲ್ಲೇ ಐತೆ ಅದು ಕರುದು.
ತಮ್ಮ ಫೋನ್ ನಂಬರ್ ಹೇಳಿ ಸರ್ ಇನ್ನೊಂದ್ಸಲ.
73 49 00 35 03.
ತಮ್ಮ ಹೆಸರು?
ಪವನ್ ಅಂದ್ಬಿಟ್ಟು ಸರ್.
ಪವನ್, ಬನ್ನಂಗಾಡಿ.
ಹೌದು ಸರ್.
ಬನ್ನಂಗಾಡಿ, ಪಾಂಡವಪುರ ತಾಲೂಕು.
ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಓಕೆ, ಧನ್ಯವಾದ ಸರ್, thank you.
Thanks.